ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲದ ಮಲೈ ಮಹದೇಶ್ವರ ವನ್ಯಜೀವಿ ವಿಭಾಗದ ಅರಣ್ಯ ಇಲಾಖೆ ಕಚೇರಿಯಲ್ಲಿ ನಿರ್ಮಿಸಿರುವ ಸಮಗ್ರ ಕಮಾಂಡ್ ಕೇಂದ್ರವನ್ನು ಅರಣ್ಯ ಮತ್ತು ಪರಿಸರ ಸಚಿವ ಈಶ್ವರ್ ಖಂಡ್ರೆ ನಿನ್ನೆ ಉದ್ಘಾಟಿಸಿದರು. ಶಾಸಕರಾದ ಎಆರ್ ಕೃಷ್ಣಮೂರ್ತಿ, ಎಂಆರ್ ಮಂಜುನಾಥ್, ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರವಿಶಂಕರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ರಿಸೋರ್ಸ್ ಆಪ್ಟಿಮೈಸೇಷನ್ ಮೂರನೇ ಒಂದು
ಆ ರೀತಿಯಲ್ಲಿ ಇಲ್ಲಿಂದ ಡೈರೆಕ್ಷನ್ ಹೋಗ್ಬೇಕು.
ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಹೋಗಬೇಕು, ಸಂಬಂಧಪಟ್ಟ.
ಪ್ರದೇಶಗಳಿದೆ, ಅಲ್ಲಿ ಯಾರು ವಾಸ ಸರ್, ಇದು
ಎನ್ಕ್ಲೋಜರ್ ಇದೆ, ವೈಟ್ ಕಲರ್ ಇದೆ.
ಕ್ರಮ ಇರಲಿ, ಏನಾದ್ರೂ ಇದ್ರೆ ಅರಣ್ಯ ಇಲಾಖೆ ಒಂದು ಬೇಡೋದಿಲ್ಲ.
ಬಳಿಕ ಈಶ್ವರ್ ಖಂಡ್ರೆ, ಮಾನವ ಮತ್ತು ವನ್ಯಜೀವಿ ಸಂಘರ್ಷ ತಡೆಯುವ ಉದ್ದೇಶದಿಂದ ಆಧುನಿಕ ತಂತ್ರಜ್ಞಾನ ಉಳ್ಳ ಕಮಾಂಡ್ ಸೆಂಟರ್ ತೆರೆಯಲಾಗಿದ್ದು, ಅರಣ್ಯದಂಚಿನಲ್ಲಿನ ಮತ್ತು ಸೂಕ್ಷ್ಮ ಸ್ಥಳಗಳಲ್ಲಿ ವನ್ಯಜೀವಿಗಳ ಚಲನವಲನದ ಮೇಲೆ ಹೆಚ್ಚು ನಿಗಾವಹಿಸಲಾಗುವುದು.
ಅದಕ್ಕೆಲ್ಲ ಝೀರೋ ಟಾಲರೆನ್ಸ್ ಅಂಥದ್ದು ನಮ್ಮ ಗಮನಕ್ಕೆ ಬಂದಾಗ ಹಿಂದೆನೂ ಕ್ರಮ ತಗೊಂಡಿದ್ದೇವೆ, ಈಗಲೂ ತಗೊಳ್ತೇವೆ. ಸುಮ್ಮನೆ ಯಾರಾದರೂ ವೈಯಕ್ತಿಕವಾಗಿ ತಗೊಂಡು ಏನಾದರೂ ದೂರುಗಳು ಕೊಟ್ಟರೆ, ನೋಡಿ ಯಾರು ಸ್ಥಳೀಯರಿದ್ದಾರೆ, ಅವ್ರದ್ದೆಲ್ಲರ ಅಭಿಪ್ರಾಯ ತೆಗೆದುಕೊಂಡು ವರದಿ ಸಲ್ಲಿಸಲಿಕ್ಕೆ ಹೇಳಿದ್ರು.
ಬೆಂಗಳೂರಿನ ಅರಣ್ಯ ಇಲಾಖೆಯ ಕೇಂದ್ರ ಕಚೇರಿಯಲ್ಲಿ ರಾಜ್ಯ ಮಟ್ಟದ ಕಮಾಂಡ್ ಸೆಂಟರ್ ಸಿದ್ಧವಾಗುತ್ತಿದ್ದು, ಅಧಿವೇಶನದ ನಂತರ ಉದ್ಘಾಟಿಸಲಾಗುವುದು ಎಂದು ತಿಳಿಸಿದರು.
ವರದಿ ವೇಟ್ ಮಾಡ್ತಾ ಇದ್ದೆ. ವರದಿ ಬಂದ ಮೇಲೆ ಬುದ್ಧನ ಸ್ಮಾರಕ ಉದ್ಘಾಟನೆ ಆಗಬೇಕಾಗಿತ್ತು, ಆದರೆ ಈಗ ಅಧಿವೇಶನ ನಡೀತಾ ಇದೆ. ಶಾಸಕರು ಕೆಲವೊಂದು ಸಲಹೆ ಕೊಟ್ಟಿದ್ರು, ಇನ್ನು ಉತ್ತಮ ರೀತಿಯಲ್ಲಿ ರಸ್ತೆ ಬೇರೆ ಬೇರೆ ರೀತಿಯಲ್ಲಿ ಮಾಡಬೇಕು ಅನ್ನೋಂಥದ್ದು. ಅದೆಲ್ಲವನ್ನು ಅಳವಡಿಸಿ ನಮ್ಮ ಅಧಿವೇಶನ ಮುಗಿದ ಮೇಲೆ ಡಿಸೆಂಬರ್ ತಿಂಗಳ ಒಳಗಾಗಿ ಅದರ ಉದ್ಘಾಟನೆಯನ್ನು ಮಾಡುತ್ತೇನೆ.